ವಿಜಯೇಂದ್ರ ಅವ್ರನ್ನ ಪ್ರಶ್ನೆ ಮಾಡೋದು ಅಂತ ಹೇಳಿದ್ರೆ, ಅವ್ರ ನಾಯಕತ್ವವನ್ನು ಪ್ರಶ್ನೆ ಮಾಡೋದು ಅಂದ್ರೆ ಮೋದಿಯವ್ರ ನಾಯಕತ್ವ ಪ್ರಶ್ನೆ ಮಾಡ್ದಂಗೆ, ನಡ್ಡಾ ಅವರ ಆದೇಶವನ್ನು ಪ್ರಶ್ನೆ ಮಾಡ್ದಂಗೆ. ಯಾಕೆ ಈ ಥರ ಮಾಡ್ತೀರಿ? ಇದು ಸರಿಯಲ್ಲ. ನಾವು ನೋಡಿದೀವಿ, ನಾವು ವಿನಂತಿ ಮಾಡಿದೀವಿ, ನಾವು ಹೇಳಿದೀವಿ, ಕೇಳಿದೀವಿ, ಹಿರಿಯರು ಹೇಳಿದ್ದಾರೆ, ಕೇಳಿದ್ದಾರೆ. ಈಗ ಬರ್ತಾ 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 ಎಲ್ಲಿವರೆಗೆ ಹೋಗಿದೆ ಅಂತ ಹೇಳಿದ್ರೆ, ಹಾದಿ ಮೇಲೆ ಬೀದಿ ಮೇಲೆ ಈಗ ನೀವೇ ಹೇಳಿದ ಹಾಗೆ ಅಲ್ಲಿಗೆ ತಂದು ನಿಲ್ಲಿಸಿದ್ದಾರೆ. ಇದಕ್ಕೊಂದು ಅಂತ್ಯ ಹಾಡಬೇಕು. ಅದಕ್ಕೆ ನಾವು ಸುಮ್ಮನೆ ಕುತ್ಕೊಂಡ್ರೆ ಆಗೋದಿಲ್ಲ, ಗಮನ ಸೆಳಿಬೇಕಾಗ್ತದೆ ಸಂಬಂಧಪಟ್ಟವರಿಗೆ. ಅವ್ರು ದೊಡ್ಡವರೇನೋ ದೊಡ್ಡ ದೊಡ್ಡ ರೀತಿಯಲ್ಲಿ ಮಾತಾಡ್ತಾರೆ, ಏನೋ ಒಂದು ಆಗ್ತದೆ ತಡೀರಪ್ಪ ತಡೀರಪ್ಪ ಅಂದ್ರೆ. ಆದ್ರೆ ನಮಗೆ ಆ ತಡೆಯೋಕ್ಕಾಗಲ್ಲ, ನಮಗೆ ಆ ತವಕ ಇದೆ. ಸಂಘಟನೆ ಒಟ್ಟಾಗಿ ಹೋಗಬೇಕು. ಅವರು ನಾವು ಎಲ್ಲರೂ ಯಾರು ತಾವು ಹೇಳಿದಾಗೆ ರಸ್ತೆ ಮೇಲೆ ಅಥವಾ ಇನ್ಯಾವುದೋ ತಂಡ ಮಾಡ್ಕೊಂಡು ಹೋರಾಟ ಮಾಡ್ತೀವಿ ಅಂತಾರಲ್ಲ, ಅವ್ರು ಹೋರಾಟ ಮಾಡಲಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ವಿರೋಧ ಪಕ್ಷದ ನಾಯಕರುಗಳ ನೇತೃತ್ವದಲ್ಲಿ, ನಮ್ಮೆಲ್ಲ ಹಿರಿಯರ ನಾಯಕರ ಸಲಹೆ ಮಾರ್ಗದರ್ಶನ ಪಡೆದು ಮಾಡಬೇಕು. ಅವರೇ 5-6 ಜನ 4-6 ಜನ ಸೇರಿ ನಮ್ಮದೇ ಒಂದು ತಂಡ ಅಂತ ಹೋಗೋದಿದೆಯಲ್ಲ, ಇದು ಯಾವ ಕಾರಣಕ್ಕೂ ಸರಿಯಲ್ಲ. ಇದನ್ನ ಈ ಕ್ಷಣದಿಂದ ನಿಲ್ಲಿಸಬೇಕು. ನಿನ್ನೆ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದವರು, ಪಕ್ಷದ ಅಧ್ಯಕ್ಷರಾಗಿದ್ದವರು, ತಳಮಟ್ಟದಿಂದ ಬಂದವರು, ಅವರು ಸಲಹೆ ಕೊಟ್ಟಿದ್ದಾರೆ, ನೀವು ಫ್ಲೈಟಲ್ಲಿ ಡೆಲ್ಲಿಗೆ ಹೋಗಿ ಬರ್ರಪ್ಪ, ಅಲ್ಲಿ ಮಾತಾಡ್ರಿ, ಅದು ಬಿಟ್ಬಿಟ್ಟು ಇಲ್ಲಿ ರಸ್ತೆ ಮೇಲೆ ಯಾಕೆ ಹೋಗ್ತೀರಿ ಅಂತ ಹೇಳಿದ್ರೆ ಅವರಿಗೂ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇನ್ನು ನಮ್ಮ ಬಗ್ಗೆ ಅಂತೂ ಏನು ಮಾತಾಡ್ತಾರೆ ಅಂತ ಹೇಳಿ ನಿಮಗೆ ಗೊತ್ತು, ನಾವು ಅದ್ರ ಬಗ್ಗೆ ಏನು ಕೇರು ಮಾಡಲ್ಲ ಬಿಡಿ, ನಮಗೇನು ಅವ್ರು ಮಾತಾಡ್ತಾರೆ. ಇದು ಸರಿಯಲ್ಲ ಅಂತ ಹೇಳೋದಕ್ಕೆ ನಾವು ಸೇರಿದ್ದೇವೆ. ನಾವು ಇದನ್ನು ಪಕ್ಷದ ಹೈಕಮಾಂಡ್ಗೂ ಗಮನಕ್ಕೂ ತರ ಪ್ರಯತ್ನ ಮಾಡ್ತೇವೆ. ರಾಜ್ಯದ ಪ್ರಮುಖರು, ನಮ್ಮ ಸಲಹೆ ಹಿರಿಯರು ಯಾರ್ಯಾರು ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಅಧ್ಯಕ್ಷರುಗಳು, ಇವರೆಲ್ಲರ ಗಮನಕ್ಕೂ ತರಬೇಕು. ಹೀಗೆ ಮಾಡೋದ್ರಿಂದ ತಮ್ಮ ಮೂಲಕನೂ ಅವರೆಲ್ಲರ ಗಮನಕ್ಕೆ ಬರ್ತದೆ. ಇದು ಒಂದೆರಡು ದಿನದಲ್ಲಿ, ಒಂದು 8-10 ದಿನದಲ್ಲಿ ಒಂದು ಅಂತ್ಯ ಆಗ್ತದೆ. ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು ಅಂತ ಈಗಲೂ ನಾನು ಅವ್ರಿಗೆ ಕರೆ ಕೊಡ್ತೇನೆ. ನಮ್ಮ ವಿಜಯೇಂದ್ರ ಅವ್ರ ನಾಯಕತ್ವದಲ್ಲಿ, ನಮ್ಮ ಆರ್ ಅಶೋಕ್ ಅವ್ರ ನಾಯಕತ್ವದಲ್ಲಿ, ಛಲವಾದಿ ನಾರಾಯಣ ಸ್ವಾಮಿಯವರ ನಾಯಕತ್ವದಲ್ಲಿ, ಈ ನಮ್ಮೆಲ್ಲ ಹಿರಿಯರನ್ನ ಮಾರ್ಗದರ್ಶನ ಪಡೆದು ಒಟ್ಟಾಗಿ ಹೋಗೋಣ. ಕೂಡಲೇ ಬನ್ನಿ, ಹಿರಿಯರ ಜೊತೆ ಸಮಾಲೋಚನೆ ಮಾಡಿ. ನಮ್ದು ಯಾರ್ದಾರು ಏನೋ ತಪ್ಪಿದ್ರೆ ಅಲ್ಲಿ ಹೋಗಿ ಹೇಳಿ. ನಮ್ಗೆ ಹೇಳೋ ಬುದ್ಧಿ ಹೇಳೋರು ಇದ್ದಾರೆ, ನಮ್ಮ ಪ್ರಮುಖರು ಇದ್ದಾರೆ, ಕೂರ್ಸಿ ಮಾತಾಡೋರು ಇದ್ದಾರೆ, ಅವ್ರ ಹತ್ರ ಹೋಗಿ ಹೇಳಿ ಅಂತ ವಿನಂತಿ ಮಾಡ್ತೀನಿ.